ಎಲ್ಲರಿಗೂ ನಮಸ್ಕಾರ. ಇವತ್ತು 2 ದಿನಕ್ಕೆ ಬೆಂಗಳೂರಲ್ಲಿ ಒಂದು ತುಂಬ ಪ್ರಾಮಾಣಿಕವಾಗಿ ಇವೆಂಟ್ ನಡೀತಾ ಇದೆ, the ಇಂಡಿಯಾ ಅಡ್ವಾಂಟೇಜ್ ಸಮಿಟ್ ಅಂತ. ಈ ಸಮಿಟಲ್ಲಿ ನಾವು ಸ್ಟಾರ್ಟಪ್ಸು ಮತ್ತು ದೊಡ್ಡ ಕಂಪ್ನಿ ಮತ್ತು ಮಿಡ್ ಸೈಜ್ ಕಂಪ್ನೀಸ್ನ ಒಟ್ಟಿಗೆ ತಂದಿದ್ದೀವಿ. ಎಲ್ಲರೂ ಕನೆಕ್ಟ್, ಕೊಲ್ಯಾಬ್ರೇಟ್ ಮಾಡಿ ಯಾವ ಥರ ದೇಶಕ್ಕೆ ಸಸ್ಟೈನಬಲ್ ಆಗಿ, ಅಂದರೆ ವಾಟರ್, ಎನರ್ಜಿ, ಮೊಬಿಲಿಟಿ, ಇದನ್ನು ಎಲ್ಲ ಯಾವ ಥರ ಸಸ್ಟೈನಬಲಿ ಆಗಿ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿ, ಡಿಸ್ಕಸ್ ಮಾಡಿ, ಕೊಲ್ಯಾಬ್ರೇಟ್ ಮಾಡಿ ಹೊಸ ದಾರಿ ತಲುಪೋದಕ್ಕೆ ಇವೆಂಟ್ ಮಾಡಿದ್ದೀವಿ. ಇದ್ರ ಮೇನ್ ಉದ್ದೇಶ ಏನಂದರೆ, ಪ್ರಾಕೃತಿಕವಾಗಿ ತುಂಬ ಕಡೆ ಫ್ಲಡ್ಡು, ಡ್ರೌಟು, ಹೀಟಿಂಗು, ಓವರ್ ಹೀಟಿಂಗು, ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇದೆ. ಇದನ್ನು ಯಾವ ಥರ ಸಸ್ಟೈನಬಲ್ ಸೊಲ್ಯೂಷನಿಂದ ಸಾಲ್ವ್ ಮಾಡ್ಬೋದು ಅಂತ ನಾವು ಈ ಸಮಿಟ್ ಮಾಡಿದ್ದೀವಿ. ಆಲ್ಮೋಸ್ಟ್ 17 ಕಂಟ್ರೀಸಿಂದ ಜನ ಬಂದಿದ್ದಾರೆ 2 ದಿನಕ್ಕೆ. ಇವತ್ತು, ನಾಳೆ, 25th, 26th September, Sheraton Hotel Bangalore ಮಲ್ಲೇಶ್ವರಮಲ್ಲಿ ನಡೀತಾ ಇರೋದು.
ಸರ್, ಯಾವ್ಯಾವ ಕಂಪನಿ ಸಿಇಒಸ್ಗಳು ಪಾರ್ಟಿಸಿಪೇಟ್ ಮಾಡಿದ್ರೆ? ಏನೇನು ಹೊಸ ಥರ ಇನೋವೇಷನ್?
ಈ ಸತಿ ಬಂದು ಬಾಷ್ ಗ್ಲೋಬಲಿಂದ ಜನ ಇದ್ದಾರೆ ಮತ್ತು ಆರ್ಕೇಡಿಸ್ IBI ಇಂದ, ಡಚ್ ಕಂಪ್ನಿ. ಅವ್ರು ಬಂದು ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ AI use ಮಾಡ್ತಿರೋದು. ಮತ್ತು ಅದು ಬಿಟ್ಟು ಸ್ಟಾರ್ಟಪ್ಸಲ್ಲಿ ನೋಡಿದರೆ ನಮ್ಮ ಯಾತ್ರಿ ಅವರು ಇಲ್ಲಿದ್ದಾರೆ. ಅವರು ಆಟೋ ರಿಕ್ಷಾಗೆ ತುಂಬ ಬೆನಿಫಿಟ್ ಮಾಡಿದ್ದಾರೆ, ನೀವು ನೋಡಿರ್ಬೋದು ಅವ್ರ ಬಗ್ಗೆ. ಮತ್ತು ಪೋರ್ಟ್ ಅಂತ ಒಂದು ಸ್ಟಾರ್ಟಪ್ ಇದೆ. ಅವರು ಜನರನ್ನ ಕನೆಕ್ಟ್ ಮಾಡೋದು, ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡದೆ ಅಂದರೆ ಕನೆಕ್ಟ್ ಮಾಡೋದು. ಯಾಕಂದರೆ ಇವಾಗ ನೋಡ್ತೀವಿ ನಾವು, ಮೊಬೈಲ್ ನಂಬರ್ ಕೊಡ್ತೀವಿ, ಅದು ಎಲ್ಲೆಲ್ಲೋ ಹೋಗುತ್ತೆ, ನಮಗೆ ಸ್ಕ್ಯಾಮ್ ಕಾಲ್ ಬರುತ್ತೆ, ಸ್ಕ್ಯಾಮ್ ಮೆಸೇಜ್ ಬರುತ್ತೆ, ತುಂಬ ಜನಕ್ಕೆ ಲಾಸ್ ಆಗ್ತಾಯಿದೆ. ಅದನ್ನು ಯಾವ ಥರ ಅವಾಯ್ಡ್ ಮಾಡೋದು, ಆ ಥರ ಸ್ಟಾರ್ಟಪ್ಪು ಇದೆ. ಅದ್ರ ಬಿಟ್ಟು ತುಂಬ ಮೊಬಿಲಿಟಿ, ಎನರ್ಜಿ, ಏರ್ ಕ್ವಾಲಿಟಿ, ಇದರೆಲ್ಲ ಸ್ಟಾರ್ಟಪ್ ಇದೆ. ಒಂದು ಸ್ಟಾರ್ಟಪ್ ಬಂದು ಎಸಿನ 90% ಚೀಪರ್ ಮಾಡಿಬಿಟ್ಟಿದ್ದಾರೆ ಮತ್ತು ಗ್ಯಾಸಸ್ಸು ಯೂಸ್ ಮಾಡ್ತಾ ಇಲ್ಲ. ಅವರು ಇದ್ದಾರೆ, ಆ್ಯಂಬಿಯೇಟರ್ ಅಂತ. ಅವ್ರು ಹೈದರಾಬಾದಲ್ಲಿರೋದು, ಅವರು ಇಲ್ಲಿ ಬಂದಿದ್ದಾರೆ. ಇವರೆಲ್ಲ ಇಲ್ಲಿ ಬಂದು ಮತ್ತು ಕನೆಕ್ಟ್ ಮಾಡಿ ಫಂಡಿಂಗ್ ಯಾವ ಥರ ತಗೋಬೋದು, ನೆಟ್ವರ್ಕ್ ಯಾವ ಥರ ಬಿಲ್ಡ್ ಮಾಡೋದು ಅಂತ ಮಾಡ್ತಾಯಿದ್ದಾರೆ.
ಸರ್, ಟ್ರಾಫಿಕ್ ಒಂದು ಎಐ ಟೆಕ್ನಾಲಜಿ ಅಂದ್ರೆ ಅದು ಯಾವ ರೀತಿ ಸರ್?
ಅದು ಇವಾಗ ಟ್ರಾಫಿಕ್ ಕಮಿಷನರ್ ಅನುಚೇತ್ ಸರ್ ಬರ್ತಾ ಇದ್ದಾರೆ. ಅವರು ಬಂದು ಇಂಜಿನಿಯರ್ ಆ್ಯಕ್ಚುಲಿ. ನಮಗೆ ಒಂಥರ ಲಕ್ಕು ಬ್ಯಾಂಗ್ಳೂರಲ್ಲಿ ಅವ್ರ ಥರ ಕಮಿಷನರ್ ಇರೋದು. ಯಾಕಂದರೆ ಅವ್ರು ಏನು ಮಾಡ್ತಾ ಇದ್ದಾರೆ, ಟೆಕ್ನಾಲಜಿ ಯೂಸ್ ಮಾಡಿ ಯಾವ ಥರ ಟ್ರಾಫಿಕ್ನ ಕಡಿಮೆ ಮಾಡ್ಬೋದು, AI ಮತ್ತು ಕ್ಯಾಮ್ರಾಸ್ನ ಯಾವ ಥರ AI ಜೊತೆ ಎನೇಬಲ್ ಮಾಡಿ ಟ್ರಾಫಿಕ್ ಸ್ಮೂದನ್ ಮಾಡ್ಬೋದು ಅಂತ ಅವ್ರು ನೋಡೋದು. ಇವತ್ತು ಬಂದು ಅವರು ಪ್ರೆಸೆಂಟ್ ಮಾಡ್ತಾರೆ. ಆಲ್ಮೋಸ್ಟ್ 30% ಟ್ರಾಫಿಕ್ ರಿಡಕ್ಷನ್ ಕಮ್ಮಿ ಆಗಿದೆ ಈ AI systems use ಮಾಡಿ. ಅವರು ಡೀಟೇಲಾಗಿ ಪ್ರೆಸೆಂಟೇಷನ್ ಕೊಡ್ತಾರೆ.
TIA Summit is focusing on sustainability. Sustainability is so important because we have to think of our climate action. So we have to approach sustainability from many points. I come from Bosch, and we are working a lot on sustainability from the point of view of reducing emissions, carbon footprint in mobility. And I'm happy to be here, and I'm happy to be part of this summit with a big purpose of sustainability. And I see so much of enthusiasm and so much of participation in this summit. And I'm also happy that they've chosen the title as sustainability. So it's extremely important as a topic. And I'm also proud, coming from Bosch, that we relate very closely to this topic.
Sir, ಬೆಂಗಳೂರಲ್ಲಿ for new technology using for sustainability, so upcoming ಏನು ನಿಮ್ಮ ಒಂದು new things coming for your company?
So ಇವಾಗ ಬೆಂಗಳೂರಲ್ಲಿ ಈಗ ಟ್ರಾಫಿಕ್ ನೀವು ನೋಡ್ತಾ ಇದ್ದೀರಾ, the pollution levels, ನಮ್ಮ ಈ ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ ರೋಡ್ಸಲ್ಲಿ. ಸೊ ನಮ್ಮ ಬಾಷ್ನಲ್ಲಿ ಟೆಕ್ನಾಲಜೀಸ್ which reduces emission, ಅಂದರೆ ವೆಹಿಕಲ್ಸಿಂದ ಹೊರಗಡೆ ಬರುತ್ತಲ್ಲ ಹೊಗೆ, ಆ ಎಮಿಷನ್ನ ಕಡಿಮೆ ಮಾಡಲಿಕ್ಕೆ ಟೆಕ್ನಾಲಜೀಸ್ನ ನಾವು ಡೆವಲಪ್ ಮಾಡ್ತೀವಿ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಗ್ಗೆನೂ ತುಂಬ ಕೆಲಸ ಮಾಡ್ತಾಯಿದ್ದೀವಿ. ಆಲ್ಟರ್ನೇಟ್ ಫ್ಯೂಯಲ್ಸ್ ಬಗ್ಗೆ ವರ್ಕ್ ಮಾಡ್ತಾಯಿದ್ದೀವಿ. So overall we are working on different topics to bring down the emissions.
So ಸಮ್ಮಿಟಲ್ಲಿ ಏನು ನೀವು ಈ ಒಂದು ಸಮ್ಮಿಟಲ್ಲಿ
ಸೊ ಅದ್ರ ಬಗ್ಗೆನೇ ಮಾತಾಡ್ತೀನಿ ನಾನು. ಸೊ ನಮ್ಮ ಇಂಡಿಯಾನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಕಾರ್ ಬೇಕು ಅಥವಾ ವಸ್ತುಗಳನ್ನ ಮೂವ್ ಮಾಡಲಿಕ್ಕೆ ಟ್ರಕ್ಸ್ ಬೇಕು. ಸೊ ಆದರೆ ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಅದನ್ನು ಯೂಸ್ ಮಾಡಿದ್ರೂ ಕೂಡ ಹೇಗೆ ನಾವು ವಾತಾವರಣದ ಬಗ್ಗೆ, ಎನ್ವಿರಾನ್ಮೆಂಟ್ ಬಗ್ಗೆ ಕಾಳಜಿ ಇಡ್ಬೋದು, ಅದ್ರ ಬಗ್ಗೆ ಮಾತಾಡ್ತೀವಿ. Thank you.